ಈ ನಮಸ್ಕಾರ ಎಲ್ರಿಗೂ, welcome back to the Nikhisuni YouTube channel. ಇವತ್ತಿನ ವ್ಲಾಗು ತುಳಸಿ ಪೂಜೆ ದಿನದಾಗಿರುತ್ತೆ. ಸ್ನಾನ ಮಾಡಿಕೊಂಡು ಹಾಗೆ ಸ್ವಲ್ಪ ಬೇಗ ರೆಡಿ ಆಗಿಬಿಟ್ಟು ಪೂಜೆಗೆ ರೆಡಿ ಮಾಡ್ಕೋಬೇಕು. ಸೊ ಎಲ್ರಿಗೂ ತುಳಸಿ ವಿವಾಹದ ಶುಭಾಶಯಗಳು. ಕೊನೆಯದಾಗಿ ನಾವಿಲ್ಲಿ ಎಲ್ಲಿ ನಾವು ತುಳಸಿನ ಕೂರಿಸ್ತೀವೋ, ಅಂದರೆ ಪಾಟನ್ನು ಇಡ್ತೀವೋ, ಆ ಜಾಗನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸೊ ತುಳಸಿ ಪಾಟನ್ನು ಹಾಗೆ ನೆಲದ ಮೇಲೆ ಇಡಬಾರ್ದು. ಸೊ ಪ್ಲೇಟ್ ಸಪೋರ್ಟಿಂದ ನಾನು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ತುಳಸಿ ಪಾಟನ್ನ ಇಡ್ತಾ ಇದ್ದೀನಿ. ಅರಿಶಿನ ಕುಂಕುಮ ನಮಗೆ ಎಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಇಟ್ಬಿಟ್ಟು ಹೀಗೆ ತುಳಸಿ ಗಿಡಕ್ಕನ್ನು ಇಡಬೇಕು. ಅಂದರೆ ಎಲೆಗಳಿಗೆ ಈ ಥರ ಅರಿಶಿನ ಕುಂಕುಮ ಎಲ್ಲ ಇಡಬೇಕು. ಕುಂಕುಮ ಇಟ್ಟಿದ್ದಾದಮೇಲೆ ತುಳಸಿ ಗಿಡದ ಸುತ್ತ ನಾನು ರಂಗೋಲಿ ಹಾಕೋತಾ ಇದ್ದೀನಿ. ಇದು ನಮ್ಮ ಬಾಗ್ಲ ಹತ್ರ ಹಾಕಿರೋದು. ಹಾಗೆ ಇದು ಪಕ್ಕದ ನಮ್ಮದು ಮನಿ ಪ್ಲಾಂಟ್ ಮತ್ತು ಇಲ್ಲೂ ಒಂದು ತುಳಸಿ ಗಿಡ ಇದೆ. ಸೊ ಅದಕ್ಕೆ ಹಾಕಿರುವಂಥ ರಂಗೋಲಿ ಇದು. ರಂಗೋಲಿ ಹಾಕೋದಂದ್ರೆ ತುಂಬ ಇಷ್ಟ, ಬಟ್ ಬೆಂಗಳೂರಲ್ಲಿ ಪ್ಲೇಸ್ ಇರಲ್ಲ ಅಂತ ಚಿಕ್ಕ ಚಿಕ್ಕದನ್ನೇ ಹಾಕಬೇಕು. ತುಳಸಿ ಗಿಡಕ್ಕೆ ನೋಡಿ ಇಲ್ಲಿ ಗೆಜ್ಜೆ ವಸ್ತ್ರ, ಬಳೆ, ಅರಿಶಿನ ಕುಂಕುಮ ಪ್ಲೇಟಲ್ಲಾದರೂ ಇಡ್ಬೋದು. ನಾನು ಜಸ್ಟ್ ಹಾಗೆ ತುಳಸಿ ಗಿಡದ ಹತ್ರನೇ ಇಟ್ಟಿದ್ದೀನಿ. ನೀವು ಪ್ಲೇಟಲ್ಲಿ ಇಡ್ತೀನಿ ಅಂತಂದರೆ ಇಡ್ಬೋದು ತಾಂಬೂಲ ಸಮೇತ. ನಾನು ಇಷ್ಟೇ ಮಾಡೋದು, ಅಂದರೆ ನಾನು ಸಿಂಪಲ್ಲಾಗೆ ಮಾಡೋದು ಯಾವಾಗ್ಲೂ. ಸೊ ಅದಕ್ಕೆ ಹೂಗಳು ಬೇಕಾಗಿರುತ್ತೆ. ಸೇವಂತಿಗೆ, ರೋಸ್ ಮತ್ತು ದುಂಡು ಮಲ್ಲಿಗೆ ಮೇಯ್ನ್ ಇಂಪಾರ್ಟೆಂಟ್. ಮಲ್ಲಿಗೆನೇ ಅಂತ ಏನಿಲ್ಲ, ಯಾವುದಾದ್ರೂ ಮಲ್ಲಿಗೆ ತಗೋಬೋದು. ಮತ್ತು ಇದು ನಾನು ನೆಲ್ಲಿಕಾಯಿ ಆರತಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಆರತಿಗೆ ಎಲೆ ಮಾಡಿರೋಕ್ಕಂಥ ಶುದ್ಧವಾಗಿರೋ ತುಪ್ಪ ಇದೆ. ಸೊ ಇಲ್ಲಿ ಒಂಬತ್ತು ನೆಲ್ಲಿಕಾಯಿನ ತಗೊಂಡಿದ್ದೀನಿ ನಾನು. ಅಂದರೆ ಒಂಬತ್ತು ನೆಲ್ಲಿಕಾಯಿ ದೀಪನೇ ಹಚ್ಚೋದು. ಸೊ ಇದ್ರ ಸಪೋರ್ಟಿಂದ ನಾನು ಮೇಲೆ ಎಕ್ಸ್ಟ್ರಾ ಏನಿರುತ್ತೋ ಅದನ್ನು ತೆಗೆದ್ರೆ ದೀಪ ಹಚ್ಚೋದಕ್ಕೆ ಈಸಿ ಆಗುತ್ತೆ. ಸೊ ಇದು ಈಸಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ನೋಡಿ, ಒಂಬತ್ತನ್ನು ತೆಗೆದುಬಿಟ್ಟು ಮೇಲೆ ಏನು ಎಕ್ಸ್ಟ್ರಾ ಸ್ವಲ್ಪ ಇರುತ್ತೆ ಅದನ್ನು ತೆಗೆದ್ರೆ ಬತ್ತಿ ಇಡೋದಕ್ಕೆ ಈಸಿ ಆಗುತ್ತೆ. ಸೊ ಈ ಥರ ಬತ್ತಿನ ತುಪ್ಪದಲ್ಲಿ ಅದ್ಬಿಟ್ಟು ಒಂಬತ್ತನ್ನು ಈ ಥರ ಇಟ್ಕೋತಾ ಇದ್ದೀನಿ. ಇದು ನಾನು ಮಾಡ್ತಿರೋದು ನೆಲ್ಲಿಕಾಯಿ ದೀಪ ಇದೆ ಫಸ್ಟು. ಇದು ಎರಡನೇ ತುಳಸಿ ಪೂಜೆ ನಾನು ಮಾಡ್ತಾ ಇರೋದು. ಮಾಡುವಾಗ ನನಗೆ ಅಷ್ಟೊಂದೇನು ಗೊತ್ತಿರಲಿಲ್ಲ. ಸೊ ಈಗ ಸ್ವಲ್ಪ ತಿಳ್ಕೊಂಡಿರೋದ್ರಿಂದ ನನಗೇನು ತಿಳ್ಕೊಂಡಿದ್ದೇನೋ ಅಷ್ಟನ್ನೇ ಮಾಡ್ತಾಯಿದ್ದೀನಿ, ನಾನು ಎಕ್ಸ್ಟ್ರಾ ಏನೂ ಮಾಡಿಲ್ಲ. ಈ ಥರ ದೀಪ ಹಚ್ಚಿದ್ರೆ ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ, ಪ್ಲಸ್ ಒಳ್ಳೇದಾಗುತ್ತೆ ಅಂತ ಕೇಳಿದ್ದೀನಿ. ಸೊ ಈ ಸಲ ನಾನು ಹಚ್ಚಬೇಕು ಅಂತೇಳಿ ಹಚ್ತಾ ಇದ್ದೀನಿ. ತ್ರೀ ಸಿಕ್ಸ್ಟಿ ಫೈವ್ ಬತ್ತಿ ಇದು. ಇದನ್ನು ಕೂಡ ಹಚ್ತಾರೆ, ಕೆಲವರು ಹಚ್ಚುತ್ತಾರೆ, ಕೆಲವರು ಹಚ್ಚಲ್ಲ. ಬಟ್ ನಾನು ಈ ಸಲ ಹಚ್ತಾ ಇದ್ದೀನಿ. ಇದನ್ನು ಕೂಡ ತುಪ್ಪದಲ್ಲಿ ಅದ್ಬಿಟ್ಟು ಒಂದು ಮಣ್ಣಿನ ದೀಪದಲ್ಲಿ ಹಚ್ಚಬೇಕು ಇದಕ್ಕೆ. ಇದು ಬೆಟ್ಟಾದರೆ ಸಾಕು, ತುಪ್ಪದಲ್ಲಿ ಜಾಸ್ತಿ ತುಪ್ಪ ಏನು ಹಾಕೋದು ಬೇಡ. ಎಲ್ಲ ದೀಪಗಳನ್ನು ತುಪ್ಪದಿಂದನೇ ಹಚ್ತಾ ಇದ್ದೀನಿ, ಎಣ್ಣೆ ಏನೂ ಹಾಕಿಲ್ಲ ಅದಕ್ಕೆ. ತುಳಸಿ ಗಿಡದ ಮುಂದೆ ಈ ಥರ ಒಂದು ಕಮಲ ಹೂವಿಂದು ಲೋಟಸ್ದು ಒಂದು ರಂಗೋಲಿ ಹಾಕಿದ್ದೀನಿ. ನನಗೆ ಯಾವ ರೀತಿ ಬರುತ್ತೋ ಆ ರೀತಿ. ಸೊ ಹೂವು ಎಲ್ಲ ಮುಡಿಸಿ, ಕಾಯಿ ಮರದ ಕೊಂಬೆ ಎಲ್ಲ, ದುಂಡು ಮಲ್ಲಿಗೆ ಎಲ್ಲ ಪ್ರತಿಯೊಂದನ್ನು ಇಟ್ಟು, ಬಾಳೆಹಣ್ಣು, ಎಲೆ ಅಡಿಕೆ, ಕಾಯಿ, ಕರ್ಪೂರ ಎಲ್ಲನೂ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ.
ಇವರು ತಾಂಬೂಲ, ಬ್ಲೌಸ್ ಪೀಸ್ ಅಥವಾ ಸ್ಯಾರಿ ಎಲ್ಲ ಉಡ್ಸಿ ರೆಡಿ ಮಾಡ್ತಾರೆ. ಬಟ್ ನಾನು ಇಷ್ಟೇ ಮಾಡೋದು ಸಿಂಪಲ್ಲಾಗಿ. ನಾವು ಯಾವ ರೀತಿ ಅದ್ಧೂರಿಯಾಗಿ ಪೂಜೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಸೊ ಎಷ್ಟು ಭಕ್ತಿಯಿಂದ ನಾವು ಪೂಜೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಗ್ರ್ಯಾಂಡಾಗಿ ಯಾರೆಲ್ಲ ಮಾಡೋಕ್ಕಾಗಲ್ಲ ಅಂತ ಬೇಜಾರಾಗಬೇಡಿ. ನಿಮಗೆ ನಿಮ್ಮ ಭಕ್ತಿ ಇಷ್ಟ ಆದರೆ ಲಕ್ಷ್ಮಿ ನಿಮ್ಗೆ ಒಲ್ದೇ ಒಲಿತಾಳೆ. ಇಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಬತ್ತಿದು ದೀಪ ಏನಿರುತ್ತೆ, ಹಾಗೆ ನೆಲ್ಲಿಕಾಯ್ದು ದೀಪ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಬೆಂಕಿ ಪೊಟ್ಟಣದಿಂದ ಆಗಲಿ ಅಥವಾ ಬೇರೆ ಯಾವುದರಿಂದನೂ ಹಚ್ಚಬಾರ್ದಂತೆ. ಸೊ ಊದಿನ ಕಡ್ಡಿ ಸಹಾಯದಿಂದನೇ ಹಚ್ಚಬೇಕು ಅಂತ ನಾನು ಕೇಳಿದ್ದೀನಿ. ಸೊ ಹಾಗಾಗಿ ನಾನು ಕೂಡ ಅದರಲ್ಲೇ ಹಚ್ಚಿದ್ದೀನಿ. ಹೆಚ್ಚೇನೂ ತಿಳಿದಿಲ್ಲ, ತಿಳಿದಿರೋಷ್ಟು ನಾನು ಮಾಡಿದ್ದೀನಿ. ಮಾಡೋ ಪೂಜೆಯಲ್ಲಿ ಯಾವುದಾದ್ರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನನಗೆ ಎಷ್ಟು ತಿಳಿದಿದೆಯೋ ನಾನು ಅಷ್ಟೇ ಮಾಡಿದ್ದೀನಿ. ನೀವೆಲ್ಲ ಯಾವ ರೀತಿ ತುಳಸಿ ವಿವಾಹನ ಸೆಲೆಬ್ರೇಟ್ ಮಾಡಿದರೆ ಕಮೆಂಟ್ ಮಾಡಿ. ಯಾರೆಲ್ಲ ತುಳಸಿ ವಿವಾಹ ಪೂಜೆನ ಮಾಡೋಕ್ಕಾಗಿರೋದಿಲ್ವೋ ಸೊ ಅವರು ಕಾರ್ ಕಾರ್ತಿಕ ಮಂಗಳವಾರ, ಶುಕ್ರವಾರ ಯಾವ ದಿನ ಬೇಕಾದ್ರೂ ಪೂಜೆ ಮಾಡ್ಬೋದಂತೆ. ಬೇಕು ಅಂದು ಯಾರೆಲ್ಲ ಇವತ್ತು ಮಿಸ್ ಮಾಡ್ಕೊಂಡಿದ್ರು ನೀವು ಅವತ್ತು ಮಾಡಿ. ಎಲ್ಲ ನನ್ನ ಮೊದ ವಿಡಿಯೋನ ಮೊದಲನೇದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಅಕ್ಷತೆ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅಕ್ಷತೆನೂ ಹಾಕ್ಬಿಟ್ಟು ಈಗ ನಾನು ಕರ್ಪೂರ ದೀಪ ಎಲ್ಲನೂ ಹಚ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಲಕ್ಷ್ಮಿ ನಮಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ನಾ ಎಲ್ಲ ವೀಡಿಯೋಗಳಿಗೆ, ವ್ಲಾಗ್ಗಳಿಗೆ ತುಂಬ ಸಪೋರ್ಟ್ ಚೆನ್ನಾಗಿ ಸಿಗ್ತಾಯಿದೆ. So thank you so much. ನಾನೀಗ ಇಲ್ಲಿ ನೆಲ್ಲಿಕಾಯಿಯಿಂದ ಏನು ದೀಪಗಳನ್ನ ಮಾಡ್ಕೊಂಡಿದ್ದೀನಿ, ಸೊ ಅದರಿಂದ ನಾನು ಫಸ್ಟು ಆರತಿನ ಬೆಳಗ್ತಾ ಇದ್ದೀನಿ. ಅದಾದಮೇಲೆ ನಾನು ಕರ್ಪೂರದ್ರಿಂದ ಆರತಿನ ಬೆಳಗ್ಬಿಟ್ಟು ಕಾಯಿ ಹೊಡೆದಿಟ್ಟಿದ್ದೀನಿ ಆಲ್ರೆಡಿ. ನಾನು ಆರು ಗಂಟೆ ಆರೂವರೆ ಅಷ್ಟರೊಳಗೆ ನನ್ನ ಪೂಜೆ ಎಲ್ಲ ಮುಗಿಸಿದ್ದೆ. ನನಗೆ ಆ ಟೈಮು ನನ್ನ ನನಗೆ ಬೆಸ್ಟ್ ಅನ್ನಿಸ್ತು. ನಾನು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ರಿಂದ ನನಗೆ ಈಸಿ ಆಯಿತು. ಹಾಗೆ ಎಲ್ಲ ಪೂಜೆ ಮುಗಿಸ್ಕೊಂಡು ಹೊರಗಡೆನೂ ದಸ್ಲಿಗೆಲ್ಲ ಪೂಜೆ ಮಾಡಿ ಎಲ್ಲದನ್ನು ಪೂಜೆ ಮುಗಿಸ್ಬಿಟ್ಟು ನಾನು ನೈವೇದ್ಯಕ್ಕೆ ಇಲ್ಲಿ ಬಾಳೆಹಣ್ಣನ್ನು ಮಾತ್ರ ಇಟ್ಟಿದ್ದೀನಿ, ಬೇರೆ ಏನೂ ಮಾಡಿಲ್ಲ ನಾನು. ನಿಮ್ಗೆ ಏನೇನು ಸಾಧ್ಯ ಆಗುತ್ತೋ ಸೊ ನೀವು ಅದನ್ನೆಲ್ಲ ಮಾಡಿ. ಪೂಜೆ ಮಾಡುವಾಗ ಯಾಕೆ ಈ ಥರ ಸುತ್ತ ಪೂಜೆ ಮಾಡ್ತಾರೆ ಅಂದರೆ ತಿರುಗ್ತಾರೆ ಅನ್ನೋದು ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಗೊತ್ತಿಲ್ಲ ಅಂದ್ರೂ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ ನಾನು ತಿಳ್ಕೊಂಡು. ಈಗ ನಾನು ಕೂಡ ನನ್ನ ಮನಸ್ಸಿಂದ ನನ್ನ ಕೋರಿಕೆಗಳನ್ನ ಲಕ್ಷ್ಮಿ ಹತ್ರ ಬೇಡ್ಕೊಳ್ಳೋ ಸಮಯ. ಸೊ ನಾನು ಬೇಡ್ಕೊಂಡಾಯಿತು. ತುಳಸಿ ಪೂಜೆಗೆ ಕೆಲವರು ಕಡಲೆಕಾಯಿ ಉಸ್ಲಿ, ಅವಲಕ್ಕಿ, ಹಾಗೆ ಸ್ವೀಟ್ ಪಾನಕ, ಹಾಲು, ಸಕ್ಕರೆ, ಪೊಂಗಲ್, ಸ್ವೀಟಿಂದ ಮಾಡಿರೋ ಯಾವುದಾದ್ರೂ ನೈವೇದ್ಯಕ್ಕೆ ಇಡ್ತಾರೆ. ಸಾಧ್ಯನೋ ನೀವು ಅದನ್ನೇ ಇಡಿ. ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ keep watching and keep supporting. Thank you.